ಅದು ನೋಡಿ, ಆ ನಂಬರು ನಮ್ಮಲ್ಲಿ ಆ ನಂಬರ್ ಇರಲಿಲ್ಲ ಅಂತ ನಮ್ಮ ಚುನಾವಣೆ ಮುಂಚೆ, ಯಾಕೆಂದರೆ ಅವರು ವೋಟರ್ಸ್ ಏನಾಗಿತ್ತು ಸರ್ ನೋಡಿ, ಅದು ಅಡಿಷನ್ ಡಿಲಿಷನ್ ಇತ್ತು. ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. PLD ಬ್ಯಾಂಕಲ್ಲಿ ಅವ್ರು ಗೆದ್ದಿದ್ದಾರೆ. ಇದು ಪ್ರಜಾಪ್ರಭುತ್ವ, ಏನು ಇದು ಮಾಡೋಕ್ಕೆ ಹೋಗಲ್ಲ. ನಮ್ಮ ಪರವಾಗಿ, ನಮ್ಮ ಪಕ್ಷದ ಪರವಾಗಿ KP Bachegowda ಸಾಹೇಬರು ತುಂಬ ಪ್ರಾಮಾಣಿಕವಾಗಿ ಎಫರ್ಟ್ ಹಾಕಿದ್ದಾರೆ. ನೋಡಿ, 2-3 ಸೀಟೆಲ್ಲ ನಾವು ಇಲ್ಲ, ನಾನು ಜವಾಬ್ದಾರಿ ಅಂದರೆ ನಾನು ಬಚ್ಚೇಗೌಡ ಸಾಹೇಬ್ರಿಗೆ ಹೇಳಿದೆ, ಸರ್ ನನಗೆ PLD ಬ್ಯಾಂಕ್ ಬಗ್ಗೆ, ಅದರ ಚುನಾವಣೆ ಬಗ್ಗೆ ನನಗೆ ABCD ಗೊತ್ತಿಲ್ಲ, ನೀವು ಹಿರಿಯರಿದ್ದೀರಾ, ನಮ್ಮ ಬೆಳವಳ್ಳಿ ರಮೇಶಣ್ಣ ಹಿರಿಯರಿದ್ದಾರೆ, ಮತ್ತು ಇನ್ನು ಬೇರೆ ರೀತಿ ಸಹಕಾರ ನಾವು ಏನು ಕೊಡಬೇಕು ಕೊಟ್ಟಿದ್ದೀವಿ.
ಶಾಸಕರೇನು ಜವಾಬ್ದಾರಿ ವಹಿಸ್ಕೊಳ್ಳಿಲ್ಲ, ನಿಮ್ಮ ಕಾರ್ಯಕರ್ತರಲ್ಲಿ ಗೊತ್ತಾಗ್ತದೆ.
ನಾನು ಸಾಹೇಬ್ರಿಗೆ ಹೇಳಿದೆ, ಅಣ್ಣ ನನಗೆ PLD bank election ಹೆಂಗೆ ನಡೆಯುತ್ತೆ, ವೋಟ್ ಹೆಂಗಿರುತ್ತೆ ಗೊತ್ತಿಲ್ಲ, ನೀವೇ ತೀರ್ಮಾನ ತಗೊಳ್ಳಿ, ನಿಮ್ಗೊಂದು ಅನುಭವ ಇದೆ ಅಂತೇಳಿ ಸಾಹೇಬ್ರ ಗಮನಕ್ಕೆ ಬಿಟ್ಟು, ಮತ್ತು ಬೇರೆ ಏನೆಲ್ಲ ಅವ್ರಿಗೆ ಸಹಕಾರ ಕೊಡಬೇಕು ಆ ಸಹಕಾರ ನಾನೊಂದು ಶಾಸಕನಾಗಿ ಸಚಿವರು ಕೊಟ್ಟಿದ್ದಾರೆ. PLD ಬ್ಯಾಂಕಲ್ಲಿ ನಮ್ಗೆ ಗೊತ್ತಿತ್ತು, ಯಾಕೆಂದರೆ ಅವ್ರ ನಂಬರ್ ಅವ್ರದ್ದಿದೆ. ಸೊ ನನಗೆ ಗೊತ್ತಿರೋ ಪ್ರಕಾರ ಮುಂದಿನ ಚುನಾವಣೆ ಕೈಯಿಂದ ನಡೆಯುತ್ತೆ. ನಾನು ಅವ್ರಿಗೆ PLD bank ಅವ್ರಿಗೂ ಶುಭಾಶಯ ಕೊಡ್ತೀನಿ. ನಾನು ಒಂದು ರಿಕ್ವೆಸ್ಟ್ ಮಾಡ್ತೇನೆ, PLD ಬ್ಯಾಂಕ್ನ KB Pillappa ಸಾಹೇಬರು ಕೊಟ್ಟಿದ್ದಾರೆ, KB Pillappa ಸಾಹೇಬರಿಗೆ ಗೌರವ ಕೊಡಿ. ಸಾಧ್ಯ ಆದರೆ ಆ ಹೊಸ ಕಾಂಪ್ಲೆಕ್ಸ್ಗೆ KB Pillappa complex ಅಂತ ಹೆಸರಿಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಮತ್ತೆ ಈ ರಸ್ತೆಗೆ KB ಪಿಳ್ಳಪ್ಪನವ್ರ ರಸ್ತೆ ಇಡಬೇಕು ಅಂತ ನನ್ನ ಬಹುದಿನಗಳ ಕನಸು. ಅದಕ್ಕೆ PLD bank ಸದಸ್ಯರು, ಸಂಸದರು ಸಹಕಾರ ಕೊಡಬೇಕು ಅಂತ ಕೇಳ್ತೇನೆ.
ಈ ಫಲಿತಾಂಶ ಎಲ್ಲದರಲ್ಲೂ ಪುನರಾವರ್ತನೆ ಆಗುತ್ತೆ ಅಂತ ಸಂಸದರು ಹೇಳಿದ್ದಾರೆ, ಇನ್ಕ್ಲೂಡಿಂಗ್ 2028ರ ಚುನಾವಣೆ ಕೂಡ.
ಇಲ್ಲ ಅಂದರೆ ಇಲ್ಲ ಸರ್, ನಾನೊಂದು ಹೇಳಕ್ ಬಯಸ್ತೇನೆ. ನೋಡಿ, ನೀವು ನಗರಸಭೆ ನೋಡಿ, ನಂಬರ್ ಗೇಮು ನಮ್ಮ ಕಡೆ ಇರಲಿಲ್ಲ. ನಾನು ಚುನಾವಣೆಗಿಂತ ಮುಂಚೆನೇ ಹೇಳಿದ್ದೆ, ಯಾಕೆಂದರೆ ಅವರು ಸದಸ್ಯರು ನಮ್ಮ ಪಕ್ಷದಲ್ಲಿ ಇದ್ದರೂ ಸಹ ಕೆಲವರು ಅವರು ಅವ್ರ ಜೊತೆ ಸಂಸದರ ಜೊತೆ ರಾಜಕಾರಣಕ್ಕೆ ಬಂದವರು, ಅವ್ರ ಜೊತೆ ಮಾಡಿದವರು, ನನಗೆ ಅದು ಗೊತ್ತಿತ್ತು. PLD ಬ್ಯಾಂಕಲ್ಲೂ ಇದು ನಮ್ಮ ಕಂಟ್ರೋಲ್ ಇರಲಿಲ್ಲ. ಈಗ ಪಬ್ಲಿಕ್ ಮ್ಯಾಂಡೇಟ್ಗೆ ನಾವು ಹೋಗೋದು ZPTPಗೆ, ನಗರಸಭೆ ಚುನಾವಣೆಗೆ. ನಾನು ಸಂಸದರು ದೊಡ್ಡವರಿದ್ದಾರೆ, ನಾನು ಅವ್ರ ಬಗ್ಗೆ ಏನು ಮಾತಾಡಲ್ಲ. ನನ್ನ ಮೌನದಲ್ಲೇ ಗೆಲುವೇನು ಅಂತ ತೋರಿಸ್ತೀನಿ. ಮೌನ ಮಾತಿಗಿಂತ ಹೆಚ್ಚಾಗಿ ಮಾತಾಡುತ್ತೆ. ನೋಡೋಣ, ಸಂಸದರ ಆಶಾಭಾವನೆ ಇದೆ, ಅವ್ರ ಕಾನ್ಫಿಡೆನ್ಸ್ಗೂ ಒಳ್ಳೇದಾಗಲಿ, ತಪ್ಪೇನಿಲ್ಲ. ನೋಡೋಣ ಅದೇನೇನಾಗುತ್ತೆ ZPTP. ಮತ್ತು ಅತಿಯಾದ ಆತ್ಮವಿಶ್ವಾಸ ನನಗೂ ಇಲ್ಲ. ಗ್ರೌಂಡ್ ವರ್ಕ್ ಮಾಡ್ತಿದ್ದೀವಿ, ಬೂತ್ ಕಮಿಟಿಗಳು ಮಾಡ್ತಿದ್ದೀವಿ. ಬೂತ್ ಕಮಿಟಿಯಲ್ಲಿ ಈಗ ರಾಜಕಾರಣದಲ್ಲಿ ನಮ್ಮಿಂದನೂ ಒಂದು ತಪ್ಪಾಗಿರುತ್ತೆ, ಅದಂತ ಒಂದೊಂದು ಸೋಲು ಒಂದೊಂದು ಪಾಠ ಕಲಿಸ್ತಿದೆ. ನಗರಸಭೆ ಸೋಲು ನಮ್ಮೂರಿಗೆ ನಮ್ಮ ಶಾಸಕ ಪ್ರಾರಂಭ ಮಾಡಿದ್ರು. ಈಗ PLD bank ಸೋಲು ಒಂದು ಪಾಠ ಕಲಿಸುತ್ತೆ, ಕಲಿತೀವಿ, ತಪ್ಪೇನಿದೆ, ನಾವು ಮನುಷ್ಯರು ಕಲಿಬೇಕು.
ಉಸ್ತುವಾರಿ ಸಚಿವರ ಜೊತೆ ದಲ್ಲಾಳಿಗಳಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ಇಲ್ಲ ಸರ್, ಅವರು ನಾನು ಸಂಸದರ ಬಗ್ಗೆ ಮಾತನಾಡಬಾರ್ದು ಅಂತ ತೀರ್ಮಾನ ಮಾಡಿದ್ದೀನಿ. ನಾನೊಂದು ಶಾಸಕ, ಅವರು
ವೈಯಕ್ತಿಕ ಒಪ್ಪಂದನ ಸರ್ ಇಬ್ಬರ ನಡುವೆ? ಅವರು ನಿಮ್ಮ ಬಗ್ಗೆ ಮಾತಾಡಲ್ಲ, ನಿಮ್ಮ ಬಗ್ಗೆ ಅವ್ರು ಮಾತಾಡಲ್ಲ, ಏನಾದ್ರು ವೈಯಕ್ತಿಕವಾಗಿ ಒಪ್ಪಂದ ಆಗಿದೆಯಾ
ಇಲ್ಲ, ಹಾಗೇನಿಲ್ಲ, ಹಾಗೇನಿಲ್ಲ, ಹಾಗೇನಿಲ್ಲ. ನಾನು ಭಾಳ ಚೆನ್ನಾಗಿ ಮಾತಾಡಿರೋದು ನಾವು ನೋಡಿದ್ದೀರಾ. ನಾನೀಗ ಏನು ಅಂದರೆ, ನಾನು ಕಾನ್ಸಂಟ್ರೇಟ್ ಕೆಲಸದ ಮೇಲೆ ಮಾತಾಡಬೇಕು, ಕೆಲಸದ ಮೇಲೆ. ನಾನು ಒಂದಷ್ಟು ದಿನ ನನ್ನ ಕ್ಷೇತ್ರದ ಹಳ್ಳಿಗಳು ಸುತ್ತಬೇಕು ಅಂತ. ನಾನು ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡವರಲ್ಲ, ಅವರು ಭಾಳ ದೊಡ್ಡ ವ್ಯಕ್ತಿಗಳಿದ್ದಾರೆ. ನಾನು ಇಲ್ಲ, ಪಾಪ ಅವರು ಫೀಡ್ಬ್ಯಾಕ್ನ ರಿಸೀವ್ ಮಾಡ್ತೀನಿ, ದೊಡ್ಡವ್ರ ಸಲಹೆ ತಪ್ಪೇನು.
ಅದಕ್ಕೆ ಸರ್? ಬಜೆಟ್ 7ನೇ ತಾರೀಕು ಮಂಡನೆ ಆಗುತ್ತೆ. ಚಿಕ್ಕಬಳ್ಳಾಪುರ ಏನ್ ನಿರೀಕ್ಷೆ ಮಾಡ್ಬೋದು?
ಸರ್, ನಾನೊಂದು ನಾಲ್ಕೈದು ರಿಕ್ವೆಸ್ಟ್ ಮಾಡಿದ್ದೀನಿ ಸರ್. ಅದು ಸಾಹೇಬ್ರ, ಹೂವಿನ ಮಾರ್ಕೆಟ್ಗೆ ಒಂದು ಪ್ರಾರಂಭದ ಹಂತದಲ್ಲಿ ಒಂದಷ್ಟು ಹಣ, 120 ಕೋಟಿ ಎಸ್ಟಿಮೇಷನ್ ಆಗಿದೆ ಸರ್. ಒಂದಷ್ಟು ರಿಕ್ವೆಸ್ಟ್ ಮಾಡಿದ್ದೀನಿ. ಮತ್ತು ಇದಕ್ಕೆ ಕ್ಯಾಬಿನೆಟ್ ಅಪ್ರೂವ್, ಇಲ್ಲಿ ನಮ್ಮ ಅಪೋಲೋ ಅಣ್ಣ ಪೆಟ್ರೋಲ್ ಬಂಕ್ ಇದೆಯಲ್ಲ ಸರ್, KV campus ಆದಮೇಲೆ ಅಲ್ಲಿಂದ ದುರ್ಗಶ್ರೀ ಗ್ರ್ಯಾಂಡ್ವರೆಗೂ ಒಂದು ಫ್ಲೈಓವರ್, ಅದು ಒಂದು ಫೈನಲ್ ಸ್ಟೇಜ್ ಬರಬೇಕು. ಮತ್ತು ನಿನ್ನೆ ನಾನು DCM ಸಾಹೇಬನ್ನ ಭೇಟಿ ಮಾಡಿದ್ದೆ ಸರ್. ಎತ್ತಿನೊಳೆಗೆ ಚಿಕ್ಕಬಳ್ಳಾಪುರ ತಾಲೂಕಿಗೆ 480 ಕೋಟಿ ರಿಲೀಸ್ ಆಗಬೇಕು ಸರ್. ಅಂದರೆ ಅದೇನು ನನ್ನ ತಾಲೂಕಲ್ಲಿ ಹೋಗುತ್ತೆ, ನನ್ನ ಬಾರ್ಡ್ರಿಂದ ಬಾರ್ಡ್ರಿಗೆ 480 ಕ್ರೋರ್ಸ್. ಇದು ನೆಕ್ಸ್ಟ್ ಹೋಗ್ಬೇಕು ಅಂದರೆ ಅದು ಹಂತ ಹಂತವಾಗಿ ರಿಲೀಸ್ ಮಾಡ್ತಿದ್ದೆ. ನಾನು ರಿಕ್ವೆಸ್ಟ್ ಮಾಡಿದೆ, ಸರ್, ಏನಾದರೂ ಇದಾದರೂ ನನಗೆ ಇದರಲ್ಲಿ ರಿಲೀಸ್ ಮಾಡಿಬಿಡಿ, ನನ್ನ ತಾಲೂಕುವರೆಗೂ ಬಂದರೆ. ಅವರು ಇನ್ನೊಂದು ಒಂದೂವರೆ ವರ್ಷದಲ್ಲಿ ಕುಡಿಯೋ ನೀರಿಗೆ ಎತ್ತಿನೊಳೆ ಹರಿಸ್ತೀವಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ನನಗೆ ಇನ್ನು ಒಂದು ಒಂದೂವರೆ ವರ್ಷದಲ್ಲಿ ಎತ್ತಿನೊಳೆ ನನ್ನ ತಾಲೂಕಿಗೆ ಬರಲೇಬೇಕು ಅಂತ ವಿನಂತಿ ಮಾಡಿ 500 ಕೋಟಿ ಬಿಡುಗಡೆಗೆ DCM ಸಾಹೇಬ್ರನ್ನ ನಿನ್ನೆ ಬೆಳಗ್ಗೆ ವಿನಂತಿ ಮಾಡಿದ್ದೀನಿ ಸರ್. ಅದು ಮಾಡಿದ್ದೀನಿ. ಮತ್ತು ಕೆಲವು ಡಿಮ್ಯಾಂಡ್ಸ್ ಎಲ್ಲ ಇದೆ, ರಿಕ್ವೆಸ್ಟ್ ಮಾಡಿದ್ದೀನಿ.